ಮನೆ ಸ್ಯಾಂಕ್ಷನ್ ಆಗಿದೆ.
1.20 ನಾನು ತಹಶೀಲ್ದಾರ್ ಸ್ಯಾಂಕ್ಷನ್ ಮಾಡಿ.
ತಗೊಳ್ಳಿ ಇದು ನಿಮ್ಮ ಅಕೌಂಟಿಗೆ 1,20,000 ಅಕೌಂಟಿಗೆ ನೇರವಾಗಿ ಹೋಗಿರುತ್ತೆ ಇವಾಗ.
ಈಗ ಮಧ್ಯಾಹ್ನದೊಳಗೆ ಕ್ರೆಡಿಟ್ ಆಗ್ತದೆ.
ಈಗ ಹೊಸದು ಮನೆ ಹಾಕೊಡ್ತೇವೆ. ಈಗ ಇದು ಅಲ್ಲದೆ ನಿಮ್ಗೆ ಇವ್ರಿಗೆ 1.5 ಲಕ್ಷ ಬರುತ್ತಾ?
1.20,
1.20, ಇಲ್ಲ 1.5 ಬರುತ್ತೆ.
ಈಗ ಕಡಿಮೆ ಆಗಿದೆ ಸರ್. ಲಾಸ್ಟ್ ಇಯರ್ ಬೇರೆ ನಾರ್ಮ್ಸ್ ಇತ್ತು, ಈಗ 1.20 ಸರ್.
ಹೌದು. ಸೊ ಮನೇನು ಇದಲ್ಲದೆ ಈ ಅಮೌಂಟ್ ನಿಮ್ಗೆ ಕ್ಯಾಶ್ ಬಂದಿದೆ. ನೆಕ್ಸ್ಟ್ ನೀವು ನಿಮ್ದೊಂದು ದೇವರಾಜ ಅರಸು ಹೌಸಿಂಗ್ ಸ್ಕೀಮ್ ಅಲ್ಲಿ, ಅಂದ್ರೆ ಮನೆ ಯೋಜನೆಯಲ್ಲಿ ಒಂದು ಮನೆನೂ ಹಾಕೊಡ್ತೇವೆ. ಈ ದುಡ್ಡು ಅದು ಉಪಯೋಗಿಸಿ ನೀವು ಮನೆ ಕಟ್ಕೊಳ್ಳಿ. ಸೊ ಇದು ಅದು ಸೇರಿದ್ರೆ ನಿಮ್ಗೆ 2.5 ಲಕ್ಷ ಬರುತ್ತೆ.
ಹಾ.
ಅದರಲ್ಲಿ ಮನೆ ಕಟ್ಕೊಳ್ಬಹುದು. ನೀವು ಯಾರ್ಯಾರು ಇದ್ದೀರಿ ನೀವು ಕುಟುಂಬ?
ಇಲ್ಲಡೆ ಏರ್ ಮಾತುಂಡ ನಿಮ್ಗೆ
ಈಗ ಎಲ್ಲಿ ವಾಸ ಇದ್ದೀರಿ?
ಪಕ್ಕದ ಮನೆ ಬಾಡಿಗೆ ಬಾಡಿಗೆ
ಪಕ್ಕದಲ್ಲಿ ನಾವು ರಿಲೇಟಿವ್ಸ್.
ಈಗ ಮಳೆ ತುಂಬಾ ಜೋರ್ ಬಂದ ದಿನ ಸರ್, ಮೂರ್ ಸೈಡ್ ಗೋಡೆ ಬ್ರೇಕ್ ಕ್ರ್ಯಾಕ್ ಆಗಿತ್ತು ಸರ್. ಬಂದ ದಿನ ಮತ್ತೆ ಅದನ್ನು
ಸೊ ಆಗ್ಲೇನೆ ಹುಷಾರಾಗಿ
ನಾವು ಅವತ್ತೇ ಬಂದು, ನಾವು ಕೂಡ ಬಂದು ಶಿಫ್ಟ್ ಮಾಡಿಸಿ ಹೋಗಿದ್ವಿ.
ಈಗ ಬಾಡಿಗೆ ಪಕ್ಕದ ಬಾಡಿಗೆ ಮನೇಲಿದ್ದಾರೆ.
ಒಳ್ಳೇದ್ ಮಾಡಿ, ಒಳ್ಳೇದ್ ಮಾಡಿ. ಅಟ್ಲೀಸ್ಟ್ ಇಲ್ಲ ಅಂದ್ರೆ ಅದು ಇಲ್ಲಿ ವಾಸ ಮಾಡೋರ್ ಬಿದ್ರೆ ಮತ್ತೆ ಅಟ್ಲೀಸ್ಟ್ ಪ್ರಾಣ ಆದ್ರೂ ಉಳಿತಲ್ಲ.
ಮಣ್ಣಿನ ಗೋಡೆ.
ಪ್ರಿವೆಂಟಿವ್ ಮನೆ ಸ್ಯಾಂಕ್ಷನ್ ಆಗಿದೆ.
1.20 ನಾನು ತಹಶೀಲ್ದಾರ್ ಸ್ಯಾಂಕ್ಷನ್ ಮಾಡಿ.
ತಗೊಳ್ಳಿ ಇದು ನಿಮ್ಮ ಅಕೌಂಟಿಗೆ 1,20,000 ಅಕೌಂಟಿಗೆ ನೇರವಾಗಿ ಹೋಗಿರುತ್ತೆ ಇವಾಗ.
ಈಗ ಮಧ್ಯಾಹ್ನದೊಳಗೆ ಕ್ರೆಡಿಟ್ ಆಗ್ತದೆ.
ಈಗ ಹೊಸದು ಮನೆ ಹಾಕೊಡ್ತೇವೆ. ಈಗ ಇದು ಅಲ್ಲದೆ ನಿಮ್ಗೆ ಇವ್ರಿಗೆ 1.5 ಲಕ್ಷ ಬರುತ್ತಾ?
1.20,
1.20, ಇಲ್ಲ 1.5 ಬರುತ್ತೆ.
ಈಗ ಕಡಿಮೆ ಆಗಿದೆ ಸರ್. ಲಾಸ್ಟ್ ಇಯರ್ ಬೇರೆ ನಾರ್ಮ್ಸ್ ಇತ್ತು, ಈಗ 1.20 ಸರ್.
ಹೌದು. ಸೊ ಮನೇನು ಇದಲ್ಲದೆ ಈ ಅಮೌಂಟ್ ನಿಮ್ಗೆ ಕ್ಯಾಶ್ ಬಂದಿದೆ. ನೆಕ್ಸ್ಟ್ ನೀವು ನಿಮ್ದೊಂದು ದೇವರಾಜ ಅರಸು ಹೌಸಿಂಗ್ ಸ್ಕೀಮ್ ಅಲ್ಲಿ, ಅಂದ್ರೆ ಮನೆ ಯೋಜನೆಯಲ್ಲಿ ಒಂದು ಮನೆನೂ ಹಾಕೊಡ್ತೇವೆ. ಈ ದುಡ್ಡು ಅದು ಉಪಯೋಗಿಸಿ ನೀವು ಮನೆ ಕಟ್ಕೊಳ್ಳಿ. ಸೊ ಇದು ಅದು ಸೇರಿದ್ರೆ ನಿಮ್ಗೆ 2.5 ಲಕ್ಷ ಬರುತ್ತೆ.
ಹಾ.
ಅದರಲ್ಲಿ ಮನೆ ಕಟ್ಕೊಳ್ಬಹುದು. ನೀವು ಯಾರ್ಯಾರು ಇದ್ದೀರಿ ನೀವು ಕುಟುಂಬ?
ಇಲ್ಲಡೆ ಏರ್ ಮಾತುಂಡ ನಿಮ್ಗೆ
ಈಗ ಎಲ್ಲಿ ವಾಸ ಇದ್ದೀರಿ?
ಪಕ್ಕದ ಮನೆ ಬಾಡಿಗೆ ಬಾಡಿಗೆ.
ಪಕ್ಕದಲ್ಲಿ ನಾವು ರಿಲೇಟಿವ್ಸ್.
ಈಗ ಮಳೆ ತುಂಬಾ ಜೋರ್ ಬಂದ ದಿನ ಸರ್, ಮೂರ್ ಸೈಡ್ ಗೋಡೆ ಬ್ರೇಕ್ ಕ್ರ್ಯಾಕ್ ಆಗಿತ್ತು ಸರ್. ಬಂದ ದಿನ ಮತ್ತೆ ಅದನ್ನು
ಸೊ ಆಗ್ಲೇನೆ ಹುಷಾರಾಗಿ
ನಾವು ಅವತ್ತೇ ಬಂದು, ನಾವು ಕೂಡ ಬಂದು ಶಿಫ್ಟ್ ಮಾಡಿಸಿ ಹೋಗಿದ್ವಿ.
ಈಗ ಬಾಡಿಗೆ ಪಕ್ಕದ ಬಾಡಿಗೆ ಮನೇಲಿದ್ದಾರೆ.
ಒಳ್ಳೇದ್ ಮಾಡಿ, ಒಳ್ಳೇದ್ ಮಾಡಿ. ಅಟ್ಲೀಸ್ಟ್ ಇಲ್ಲ ಅಂದ್ರೆ ಅದು ಇಲ್ಲಿ ವಾಸ ಮಾಡೋರ್ ಬಿದ್ರೆ ಮತ್ತೆ ಅಟ್ಲೀಸ್ಟ್ ಪ್ರಾಣ ಆದ್ರೂ ಉಳಿತಲ್ಲ.
ಮಣ್ಣಿನ ಗೋಡೆ.
ಪ್ರಿವೆಂಟಿವ್.